ಆತ್ಮೀಯ ವೀಕ್ಷಕರೇ, ಇತ್ತೀಚೆಗೆ ಚಿನ್ನದ ಬೆಲೆ ಗಗನಕ್ಕೇರಿದೆ. ಹಬ್ಬಗಳಾಗಲಿ ಅಥವಾ ಮದುವೆ ಸಮಾರಂಭಗಳಾಗಲಿ ಚಿನ್ನ ಖರೀದಿ ಮಾಡುವುದು ಸಾಮಾನ್ಯ ಜನರಿಗೆ ದೊಡ್ಡ ಸವಾಲಾಗುತ್ತಿದೆ. ಈ ಬೆಲೆ ಏರಿಕೆಗೆ ಕಾರಣವೇನು, ಹಾಗೆ ಬೆಲೆ ಇಳಿಯುವ ಸಾಧ್ಯತೆ ಯಾವಾಗ, ಹಾಗೆ ಬೆಳ್ಳಿ ಹಾಗೂ ಚಿನ್ನದ ಇವತ್ತಿನ ಬೆಲೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಬೆಲೆ ಏರಿಕೆಗೆ ಪ್ರಮುಖ ಕಾರಣಗಳು ಯಾವ್ಯಾವಂದರೆ ಜಾಗತಿಕದಲ್ಲಿ ಅಸ್ಥಿರತೆ ಮತ್ತು ಯುದ್ಧಗಳು, ಆರ್ಥಿಕ ಕುಸಿತ ಮತ್ತು ರಾಜಕೀಯ ಗೊಂದಲಗಳು, ಹಾಗೆ ಹೂಡಿಕೆದಾರರ ಮನಸ್ಥಿತಿ ಚಿನ್ನವನ್ನು ಸುರಕ್ಷಿತ ಹೂಡಿಕೆ ಎಂದು ಪರಿಗಣಿಸುತ್ತಾರೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಕೆಲವು ಹೇಳಿಕೆಗಳು ಕೂಡ ಮಾರುಕಟ್ಟೆಯಲ್ಲಿ ಅಸ್ಥಿರತೆಯನ್ನು ಉಂಟು ಮಾಡಿವೆ. ಈ ಅಸ್ಥಿರತೆಯ ಕಾರಣದಿಂದ ಚಿನ್ನದ ಹೂಡಿಕೆಯ ಬೆಲೆ ಹೆಚ್ಚಾಗುತ್ತಿದೆ. ಚಿನ್ನದ ಬೆಲೆ ಯಾವಾಗ ಇಳಿಯಬಹುದು? ತಜ್ಞರ ಪ್ರಕಾರ ಜಾಗತಿಕ ಸ್ಥಿರತೆ ಮೂಡಿದಾಗ ಮಾತ್ರ ಚಿನ್ನದ ಬೆಲೆ ಇಳಿಯಬಹುದು. ಆದರೆ ಪ್ರಸ್ತುತ ಪರಿಸ್ಥಿತಿಯಲ್ಲಿ ತಕ್ಷಣ ಬೆಲೆ ಇಳಿಯುವುದು ಅನ್ಯಾಯ. ಇದೊಂದು ತಾತ್ಕಾಲಿಕ ಏರಿಕೆ ಆಗಿರುವ ಸಾಧ್ಯತೆ ಇದೆ. ಸ್ನೇಹಿತರೆ, ಇವತ್ತಿನ ಚಿನ್ನದ ಹಾಗೂ ಬೆಳ್ಳಿಯ ನಿಖರವಾದ ಬೆಲೆಯನ್ನು ಇವತ್ತು ತಿಳಿಸ್ತೀನಿ ನೋಡಿ. ಬೆಳ್ಳಿಯ ಬೆಲೆ ನಿನ್ನೆ 1 ಕೆಜಿ ಬೆಳ್ಳಿಯ ಬೆಲೆ 15,000 ಇದ್ದರೆ ಇಂದು 16,000 ರೂಪಾಯಿ ಆಗಿದೆ. ನಿನ್ನೆಗೂ ಇವತ್ತಿಗೂ 1,000 ರೂಪಾಯಿ ಏರಿಕೆಯಾಗಿದೆ. ಹಾಗೆ ಪ್ರತಿ 1 ಗ್ರಾಂ ಬೆಳ್ಳಿಗೆ 116 ರೂಪಾಯಿ ಇದೆ. ಹಾಗೆ 18 ಕ್ಯಾರೆಟ್ ಚಿನ್ನ ನಿನ್ನೆ 75,000 10 ಗ್ರಾಂ ಇದ್ದರೆ ಇಂದು 76,000 10 ಗ್ರಾಂ ಆಗಿದೆ. ನಿನ್ನೆಗೂ ಇವತ್ತಿಗೂ 1,000 ರೂಪಾಯಿ ಇದರಲ್ಲೂ ಏರಿಕೆಯಾಗಿದೆ. ಹಾಗೆ ಪ್ರತಿ 1 ಗ್ರಾಮ್ಗೆ 7,600 ರೂಪಾಯಿ 18 ಕ್ಯಾರೆಟ್ ಚಿನ್ನ ಇದೆ. ಹಾಗೆ 22 ಕ್ಯಾರೆಟ್ ಚಿನ್ನ ನೋಡೋದಾದರೆ ನಿನ್ನೆ 92,000 10 ಗ್ರಾಂ ಇದ್ದರೆ ಇಂದು 93,000 10 ಗ್ರಾಂ ಆಗಿದೆ. ಇದರಲ್ಲೂ ಕೂಡ ನಿನ್ನೆಗೂ ಇವತ್ತಿಗೂ 1,000 ರೂಪಾಯಿ ಏರಿಕೆಯಾಗಿದೆ. 22 ಕ್ಯಾರೆಟ್ ಚಿನ್ನದ 1 ಗ್ರಾಂ ಬೆಲೆ 9,300 ರೂಪಾಯಿ. ಹಾಗೆ 24 ಕ್ಯಾರೆಟ್ ಚಿನ್ನ ನಿನ್ನೆ ನೋಡುವುದಾದರೆ ನಿನ್ನೆ 1 ಲಕ್ಷ ರೂಪಾಯಿಗೆ 10 ಗ್ರಾಂ ಚಿನ್ನ, ಹಾಗೆ ಇಂದು 1 ಲಕ್ಷ ರೂಪಾಯಿ 1,000, 1,01,000ಕ್ಕೆ 10 ಗ್ರಾಂ ಚಿನ್ನ ಆಗಿದೆ. ನಿನ್ನೆಗೂ ಇವತ್ತಿಗೂ 1,000 ರೂಪಾಯಿ ಏರಿಕೆ ಆಗಿದೆ. ಪ್ರತಿ ಗ್ರಾಮ್ಗೆ 10,000 ರೂಪಾಯಿ 24 ಕ್ಯಾರೆಟ್ ಚಿನ್ನ ಇದೆ. ಈ ಬೆಲೆಯಲ್ಲಿ GST ಮತ್ತು TDS, making charge ಮತ್ತು ವೇಸ್ಟೇಜ್ ಚಾರ್ಜಸ್ ಸೇರಿಸಿಲ್ಲ. ಈ ಮಾಹಿತಿ ನಿಮಗೆ ತುಂಬ ಉಪಯುಕ್ತವಾಗಿದೆ ಅಂದರೆ ವಿಡಿಯೋ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಹಾಗೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ. ಈ ಮಾಹಿತಿ ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಶೇರ್ ಮಾಡಿ.